ಹಾಯ್ ಮುದ್ದು, ಹಾಯ್ ಹಾಯ್, ಹಲೋ ಹಲೋ ಮುದ್ದು. ಫಸ್ಟ್ ನೀವೇ ಬಂದಂತ, thank you, thank you ಮುದ್ದು. ಫಸ್ಟ್ ಯಾನೆ, okay, thank you, thank you ಮುದ್ದು, thank you ಅಣ್ಣ. ಈಗ ಆಮೇಲೆ 11ಕ್ಕೆ, ಓಕೆ, 11ಕ್ಕೆ ಇರ್ತೀರಾ? ಇರ್ತೀರಾ? ಓಕೆ ಓಕೆ, 11ಕ್ಕೆ ಆದರೆ ಕೊಡ್ತೇವೆ ಸೈಕಲ್ ಸವಾರಿ ಅವರೇ. ಪ್ರಳಯಾಂತಕ ಅವರೇ, ಹಾಯ್ ಹಾಯ್, ಹಲೋ, ಶುಭೋದಯ ಸೈಕಲ್ ಸವಾರಿ ಅವರೇ. ಮುದ್ದು, ಗುಡ್ ಮಾರ್ನಿಂಗ್ ಮುದ್ದು. ಪ್ರಳಯಾಂತಕ ಅವರೇ, ಶುಭೋದಯ ಪ್ರಳಯಾಂತಕ. ಜೋ ಅವರೇ, ಹಾಯ್ ಹಾಯ್ ಜೋ ಜೋ. ಓಕೆ ಓಕೆ, 8-2, ಓಕೆ ಓಕೆ, ಆಯಿತು ಜೋ. ಆಯಿತು ಜೋ, ಆಯಿತು ಜೋ. ಟೀ ಕಾಫಿ ಆಯ್ತಾ? ಆಯಿತು ಇವರೇ. ಇನ್ನು ಸಾರಿ ಸಾರಿ, ಟೀ ಕಾಫಿ ಆಗಿಲ್ಲ ಇನ್ನು ಇವರೇ. ಜೋ ಅವರೇ, ನಿಮ್ದಾಯ್ತಾ? ಗುಡ್ ಮಾರ್ನಿಂಗ್, ಶುಭೋದಯ ಜೋ ಅವರೇ. No tea, okay okay. ಕಾಫಿಯಾ? ಕಾಫಿ ಕುಡಿದೆ ನೀವು, ಟೀ ಅಲ್ವಾ? ಜೈ ಶ್ರೀರಾಮ್. Okay okay, thank you, thank you, thank you, thank you, thank you. ಪ್ರಳಯಾಂತಕ ಅವರೇ ಬನ್ನಿ. ಇವರೇ ಸೈಕಲ್ ಸವಾರಿ ಅವರೇ, ಸ್ವಲ್ಪ ಲೇಟ್ ಇರಲಿ ಆಯಿತಾ? ಯಾಕಂತ ಹೇಳಿದ್ರೆ ನಂದು 11 ಗಂಟೆಗೆ ಎಂಡ್ ಆಗ್ತದೆ ಲೈವು. ಕೇಳ್ತಾ ಉಂಟಾ ನಿಮಗೆ ಅಕ್ಕ, ಸಿಂಧು ಅಕ್ಕ? ಓಕೆ, ಅಭ್ಯಾಸ ಇಲ್ಲ ಟೀ ಕಾಫಿ. ಓ ಹೌದಾ, ಹೌದಾ, ಅಭ್ಯಾಸ ಇಲ್ವಾ? Okay okay, best of best of best. <laughs> Okay, good think ಅಂತ ಹೇಳ್ತಾರೆ. Thank you, thank you, thank you, thank you. ಮುದ್ದು ಎಲ್ಲಿದ್ರು? ಮುದ್ದು ಹೋದ್ರಾ? ಮುದ್ದು ಲೈಕ್ ಕೊಟ್ಟು. ಜೈ ಶ್ರೀರಾಮ್ ಅಂತ ಹೇಳ್ತಾರೆ. Okay okay, thank you, thank you, thank you, thank you, thank you, thank you, thank you. Flower ಅಂತೆ. Thank you ಜೋ ಅವರೇ, thank you Joe. Wonderful ಅಂತೆ. Thank you Joe, thank you Joe, thank you, thank you Joe ಅವರೇ, thank you.
ಗ್ರೀನ್ ಅಂತೆ. Thank you, thank you. Net banking, thank you, thank you, thank you, thank you. Yellow ಅಂತೆ. Thank you, thank you. Thank you, thank you ಜೋ ಅವರೇ, thank you. Colourful ಅಂತ ಹೇಳ್ತಾರೆ. Thank you, thank you ಜೋ ಅವರೇ, thank you. Thank you Joe, thank you Joe. Joke ಅಂತ. Thank you, thank you Joe ಅವರೇ, thank you, thank you. ಮುದ್ದು ಇದ್ದೀರಾ? ಮುದ್ದು ಬನ್ನಿ, ಮುದ್ದು ಇದ್ದೆ. ಹೈಡಲ್ಲಿ ಯಾರಿದ್ದೀರಾ? ಮೂರು ಜನ ಇದ್ದೀರಾ ಹೈಡಲ್ಲಿ, ಬನ್ನಿ. Thank you, thank you, thank you.
ಹಾಯ್ ಸುನಿಲ್ ಅಣ್ಣ, ಹಾಯ್ ಹಾಯ್ ಹಾಯ್. ಯಾರು ಬಂದರು? ಸುನಿಲ್ ಅಣ್ಣ, ಶುಭೋದಯ, ಗುಡ್ ಮಾರ್ನಿಂಗ್ ಸುನಿಲ್ ಅಣ್ಣ. ಸ್ವಲ್ಪ ಮ್ಯೂಟ್ ಮಾಡಿದ್ದೆ ಇವರೇ. ಹಾಯ್ ಸುನಿಲ್ ಅಣ್ಣ, ಮಾತಾಡಿ ಮತ್ತೆ. ಚಾ ಆಯ್ತಾ ನಿಮ್ದು ಸುನಿಲ್ ಅಣ್ಣ? ಸುನಿಲ್ ಅಣ್ಣ, ಸುನಿಲ್ ಚಾ ಅಂಡಿ ಸುನಿಲ್. Thank you ಜೋ ಅವರೇ, thank you. Jai Shri Krishna ಅಂತ ಸುನಿಲ್ ಅಣ್ಣ, thank you, thank you Sunil ಅಣ್ಣ, thank you ಅಣ್ಣ, thank you. Sunil melody, thank you ಅಣ್ಣ, thank you. ಸ್ವಲ್ಪ ಮ್ಯೂಟ್ ಮಾಡಿದ್ದೆ, ಹೊರಗಡೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಸ್ವಲ್ಪ ಮ್ಯೂಟ್ ಮಾಡಿದ್ದೆ. Thank you ಜೋ ಅವರೇ, thank you, thank you, thank you ಜೋ ಅವರೇ, thank you. Om ನಮಃ ಶಿವಾಯ. Thank you, thank you ಜೋ ಅವರೇ, thank you ಜೋ. ಹಾ ಅಭಿ ಅಣ್ಣ, ನಮಸ್ತೆ ಅಭಿ ಅಣ್ಣ. ಅಭಿ ಅಣ್ಣ ನಮಸ್ತೆ, ಶುಭೋದಯ ಅಭಿ ಅಣ್ಣ. ಏಳನ್ like done, thank you, thank you Abhi ಅಣ್ಣ, thank you ಅಣ್ಣ. ಅಭಿ ಅಣ್ಣ ಹೇಗಿದ್ದೀರಿ ಮತ್ತೆ? ಚಾ ಕಾಫಿ ಆಯ್ತಾ ಅಭಿ ಅಣ್ಣ? ಅಭಿ ಅಣ್ಣ ನಮಸ್ಕಾರ ಅಭಿ ಅಣ್ಣ. ಅಭಿ ವಿಷ್ಣು ಕನ್ನಡಿಗ ಅವರೇ ನಮಸ್ಕಾರ ಅಣ್ಣ, ಶುಭೋದಯ. ಚಾ ಕಾಫಿ ಕುಡಿದ್ರ ಅಣ್ಣ? ಶುಭೋದಯ ಅಣ್ಣ, ಶುಭೋದಯ ಅಣ್ಣ, ಶುಭೋದಯ, ನಮಸ್ಕಾರ.
ಆಯಿತು ನಿಮ್ಮದು? ನಮ್ಮದು ಆಗಿಲ್ಲ ಅಣ್ಣ, ಇನ್ನೂ ಆಗಬೇಕು. ಈಗಷ್ಟೇ ದೇವರ ಪೂಜೆ ಎಲ್ಲ ಮಾಡಿ ಆಯಿತು. ಈಗ ಇನ್ನೂ ಚಹಾ ಕುಡಿಬೇಕಣ್ಣ, ಇನ್ನೂ ಚಹಾ ಆಗಿಲ್ಲ. ಬೆಸ್ಟ್ ಅಂತ ಹೇಳ್ತಾರೆ. Thank you ಜೋ ಅವರೇ, thank you ಜೋ. ನಾನು ಇನ್ನೂ ಪೂಜೆ ಮಾಡಿಲ್ಲ, ಈಗ ಮಾಡಬೇಕು. ಹೌದಾ, ಹೌದಾ ಅಣ್ಣ? ಓಕೆ, ನಮ್ದು ಜಸ್ಟ್ ಈಗ ಪೂಜೆ ಆಯ್ತು ಅಷ್ಟೇ. ಜಸ್ಟ್ ಈಗ ಪೂಜೆ ಆಗಿ ಕೂತ್ಕೊಂಡೆ ಲೈವಿಗೆ. ಜೈ ಬಜರಂಗಿ, thank you, thank you. ಓಂ ನಮಃ ಶಿವಾಯ ಅಂತ ಹೇಳ್ತಾರೆ. Thank you ಜೋ ಅವರೇ, thank you ಜೋ. ಓಂ ಓಂ ಅಂತ ಹೇಳ್ತಾರೆ. Thank you ಜೋ ಅವರೇ, thank you Joe. Raghavendra ಅಂತ ಹೇಳ್ತಾರೆ. Thank you ಜೋ ಅವರೇ, thank you. Thank you ಜೋ ಅವರೇ. ನೀವು ಏನು ಕೆಲಸ ಮಾಡೋದು? ಇಲ್ಲ, ಸದ್ಯಕ್ಕೆ ಇಲ್ಲ ಅಣ್ಣ, ಮನೆಯಲ್ಲಿ ಇದ್ದೇನೆ. ಸ್ವಲ್ಪ ಸಣ್ಣ ಸಣ್ಣ ಮಟ್ಟಿಗೆ ಒಂದು ಫಿಶ್ ಫಾರ್ಮ್ ಉಂಟು. ಸೊ ಆ ನಂತರ YTಯಲ್ಲಿ ಸ್ವಲ್ಪ ಕೆಲಸ ಮಾಡ್ತೀನಿ ಅಣ್ಣ. Thank you, thank you ಜೋ ಅವರೇ, thank you. Shri Ganesha, Shri Shrikrishna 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 ಅಂತ ಹೇಳ್ತಾರೆ. Thank you, thank you ಜೋ ಅವರೇ. ಶ್ರೀ ಕರಿಯಮ್ಮ ದೇವಿ ಅಂತ ಹೇಳ್ತಾರೆ. Thank you Abhi ಅಣ್ಣ, thank you, thank you Abhi ಅಣ್ಣ. ಬೆಸ್ಟ್ ಅಂತೆ. Thank you Abhi, thank you ಜೋ ಅವರೇ, thank you. Thank you ಜೋ ಅವರೇ, thank you, thank you. Nice ಅಂತೆ. Thank you, thank you ಜೋ ಅವರೇ, thank you. Okay, good morning, good luck ಅಂತ ಹೇಳ್ತಾರೆ. Thank you, thank you ಜೋ ಅವರೇ, thank you. Best ಅಂತೆ. Thank you Joe, thank you ಜೋ ಅವರೇ.
ಗುಡ್ ಥಿಂಕ್ ಅಂತ. ಹೌದು ಹೌದಕ್ಕ, ಹೌದಕ್ಕ, ಒಳ್ಳೆದು. ಗುಡ್ ಥಿಂಕ್, ಒಳ್ಳೆಯ ಯೋಚನೆ ಮಾಡಬೇಕು ಯಾವಾಗಲೂ. ವೆರಿ ನೈಸ್ ಅಂತ ಹೇಳಿದೆ. Thank you, thank you, <coughs> thank you ಜೋ ಅವರೇ. Thank you ಜೋ ಅಕ್ಕ, thank you. ಹಾ, ಹಾಯ್ ಮುದ್ದು. <laughs> ಮುದ್ದು ಎಲ್ಲಿದ್ರಿ ಮುದ್ದು? ಹಾಂ ಮುದ್ದು ಎಲ್ಲಿದ್ರಿ? Thank you, thank you. ಏನಿದು ಮುದ್ದು? <laughs> ನಾನು ಹೇಳುದಾ? ನಾನು ಹೇಳುದನ್ನು ನನಗೆ ಕಾಪಿ ಮಾಡಿ ಕೊಡುದ ನೀವು? Life life. Thank you, thank you Joe ಅವರೇ, thank you Joe. Welcome. First ಯಾನ್ ಅನ್ನೊಂದು ಫಸ್ಟ್ ಈರೆ ತುಯ್ಯ ಮುದ್ದು. Thanks ಅವೇ. ಫಸ್ಟ್ ಇಯರ್ ಜಾಯಿನ್ ಆಯ್ರ, thank you. ಯಾನ್ ತುಯ್ಯ ತುಯ್ಯ ಮುದ್ದು, ತುಯ್ಯ ಮುದ್ದು. ಆಂಡ್ ಚಾಕ.